ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಹಳಗನ್ನಡದ ಪದ್ಯವಾದ ಅಗ್ನಿಭೂತಿ ವಾಯುಭೂತಿಯರ ಕತೆ ಎನ್ನುವಂತಹ ಪಾಠವನ್ನು ಅಭ್ಯಾಸ ಮಾಡುವ ಪ್ರಯತ್ನವನ್ನು ಮಾಡೋಣ. ಅಗ್ನಿಭೂತಿ ವಾಯುಭೂತಿಯರ ಕತೆ ಈ ಪಾಠವನ್ನು ಬರೆದಂತಹ ಲೇಖಕರ ಹೆಸರು ಶಿವಕೋಟ್ಯಾಚಾರ್ಯ. ಇವರು ಬರೆದಿರುವ ಅಗ್ನಿಭೂತಿ ವಾಯುಭೂತಿಯರ ಕತೆ ಎನ್ನುವಂತಹ ಪಾಠವನ್ನು ನಾವಿವತ್ತು ತಿಳ್ಕೊಳ್ಳೋಣ. ಇಲ್ಲಿ ಭರತ ಕ್ಷೇತ್ರದಲ್ಲಿ ಇರುವಂತಹ ಒಂದು ನಾಡು ಜಂಬೂ ದ್ವೀಪ ಎನ್ನುವಂಥದ್ದು. ಜಂಬೂ ದ್ವೀಪ ಇದು ಭರತ ಕ್ಷೇತ್ರದಲ್ಲಿ ಇರುವಂತಹ ಒಂದು ನಾಡು. ಈ ಜಂಬೂ ದ್ವೀಪದಲ್ಲಿ ಇರುವಂತಹ ವತ್ಸೆ ಎನ್ನುವಂಥದ್ದೊಂದು ನಾಡು. ಜಂಬೂ ದ್ವೀಪದಲ್ಲಿರುವಂತಹದ್ದು ವತ್ಸೆ ಎನ್ನುವಂಥದ್ದೊಂದು ನಾಡು. ಈ ವತ್ಸೆ ಎನ್ನುವಂತಹ ನಾಡಿನಲ್ಲಿ ಕೌಸಂಬಿ ಎನ್ನುವಂತಹ ಒಂದು ಪಟ್ಟಣ. ಕೌಸಂಬಿ ಎನ್ನುವಂತಹ ಪಟ್ಟಣವನ್ನ ಆಳುವಂತಹ ರಾಜ ಯಾರು ಅಂತಂದ್ರೆ ರಾಜ ಅತಿಬಳ. ಕೌಸಂಬಿ ಎನ್ನುವಂತಹ ಪಟ್ಟಣವನ್ನ ಆಳುವಂತಹ ರಾಜನ ಹೆಸರು ಅತಿಬಳ ಮತ್ತು ರಾಜನ ಹೆಂಡತಿ ಮಹಾರಾಣಿಯ ಹೆಸರು ಮನೋಹರಿ. ಅತಿಬಳ ಮತ್ತು ಮನೋಹರಿ ಇವರು ಅತ್ಯಂತ ಸುಂದರವಾಗಿ ಎಲ್ಲ ಪ್ರಜೆಗಳನ್ನು ಅತಿ ಪ್ರೀತಿಯಿಂದ ನೋಡಿಕೊಂಡು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿಕೊಂಡು ಹೋಗ್ತಾ ಇದ್ರು. ಹೀಗೆ ಈ ಕೌಸಂಬಿ ಪಟ್ಟಣದ ರಾಜ ಅತಿಬಳ ಮತ್ತು ಮನೋಹರಿಯರಿಗೆ ಇರುವಂತಹ ಒಬ್ಬ ಮಂತ್ರಿ ಯಾರು ಅಂತಂದ್ರೆ ಮಂತ್ರಿ ಸೋಮಶರ್ಮ. ಸೋಮಶರ್ಮ ಎನ್ನುವಂತಹ ಮಂತ್ರಿ, ಆ ಮಂತ್ರಿಯ ಹೆಂಡತಿ ಕಾಶ್ಯಪಿ. ಸೋಮಶರ್ಮನ ಹೆಂಡತಿ ಹೆಸರು ಕಾಶ್ಯಪಿ. ಈ ಮಂತ್ರಿ ಸೋಮಶರ್ಮ ಮತ್ತು ಕಾಶ್ಯಪಿ ಇವರಿಬ್ಬರ ಮಕ್ಕಳೇ ನಮ್ಮ ಕಥೆಯ ಕಥಾನಾಯಕರಾದ ಅಗ್ನಿಭೂತಿ ಮತ್ತು ವಾಯುಭೂತಿ. ಈ ಕಥೆಯ ಒಂದು ಸಂಕ್ಷಿಪ್ತ ರೂಪವನ್ನು ನಾನು ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡುತ್ತೇನೆ. ಇಲ್ಲಿ ಕೌಸಂಬಿ ಪಟ್ಟಣವನ್ನು ಆಳುವಂತಹ ರಾಜ ಅತಿಬಳ ಮತ್ತು ಅವನ ಹೆಂಡತಿ ಮನೋಹರಿ, ಇವರಿಬ್ಬರ ಮಂತ್ರಿ ಸೋಮಶರ್ಮ. ಸೋಮಶರ್ಮನ ಹೆಂಡತಿ ಕಾಶ್ಯಪಿ ಮತ್ತು ಅವರ ಮಕ್ಕಳು ಅಗ್ನಿಭೂತಿ ಮತ್ತು ವಾಯುಭೂತಿ. ಮಂತ್ರಿಯಾದ ಸೋಮಶರ್ಮನು ಅಕಾಲಿಕ ಮರಣವನ್ನ ಹೊಂದುತ್ತಾನೆ. ಅಕಾಲಿಕ ಮರಣವನ್ನ ಹೊಂದಿದ್ದರಿಂದ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ಅತಿಬಳ ಮಹಾರಾಜನು ತನ್ನ ಅರಮನೆಗೆ ಕರೆಯಿಸಿ ಅವರಿಗೆ ಉಡಲು ತೊಡಲು ವಸ್ತ್ರ, ಕಾಳು, ದನ, ಕೆಲವೊಂದಿಷ್ಟು ಬೇಕಾದಂತಹ ದಿನಚರಿಗೆ ಬೇಕಾದಂತಹ ವಸ್ತುಗಳನ್ನು ಉಡುಗೊರೆಯಾಗಿ ಕೊಟ್ಟು ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ಮತ್ತೆ ಅವರ ಮನೆಗೆ ಮರಳಿ ಕಳಿಸುತ್ತಾನೆ. ಹೀಗೆ ಸೋಮಶರ್ಮ ತೀರಿಕೊಂಡ ನಂತರ ಮಂತ್ರಿ ಸ್ಥಾನಕ್ಕೆ ಅವರ ಮಕ್ಕಳಾದ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ನೇಮಕ ಮಾಡಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ. ಯಾಕೆ ಅಂತಂದರೆ ಆಗಿನ ಕಾಲದಲ್ಲಿ, ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಪದವಿ ಎನ್ನುವಂಥದ್ದು ವಂಶ ಪಾರಂಪರ್ಯದಿಂದ ಬರುವಂಥದ್ದಾಗಿತ್ತು. ಆದ್ದರಿಂದ ಸೋಮಶರ್ಮನ ಒಂದು ಜಾಗವನ್ನು ಅವರ ಮಕ್ಕಳಾದ ಅಗ್ನಿಭೂತಿ ಮತ್ತು ವಾಯುಭೂತಿಯರೇ ತುಂಬಿಕೊಳ್ಳಬೇಕಾಗಿತ್ತು. ಹೀಗೆ ಅಗ್ನಿಭೂತಿ ವಾಯುಭೂತಿಯರನ್ನು ಮತ್ತೆ ಮರಳಿ ಈ ಅತಿಬಳ ಮಹಾರಾಜನು ಅರಮನೆಗೆ ಕರೆಯಿಸಿ ಅವರನ್ನು ವಿಚಾರಿಸ್ತಾನೆ. ಏನಂತ ಅಂತಂದ್ರೆ, ನೋಡ್ರಪ್ಪ, ನಿಮ್ಮ ತಂದೆಯಿಂದ ಖಾಲಿಯಾದ ಮಂತ್ರಿ ಎನ್ನುವಂತಹ ಒಂದು ಜಾಗ, ಸ್ಥಾನ ಏನಿದೆ ಅದನ್ನು ತುಂಬಿಕೊಳ್ಳುವ ಒಂದು ಸಮಯ ಇದಾಗಿದೆ. ಆದ್ದರಿಂದ ನೀವು ಯಾವ ಯಾವ ವಿದ್ಯೆಯನ್ನು ಕಲಿತಿದ್ದೀರಿ, ಯಾವ ಯಾವ ರಾಜತಂತ್ರಗಳು ನಿಮಗೆ ಗೊತ್ತು, ನೀವು ಎಷ್ಟು ವಿದ್ಯಾಭ್ಯಾಸವನ್ನು ಮಾಡಿದ್ದೀರಿ ಎಂದು ಅತಿಬಳ ಮಹಾರಾಜನು ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ಕೇಳಿದಾಗ ಆ ಅಗ್ನಿಭೂತಿ ವಾಯುಭೂತಿಯರು ಸಪ್ತ ವ್ಯಸನಿಗಳು ಆಗಿದ್ದರು. ಆದರೆ ಅವರಿಗೆ ಯಾವುದೇ ರೀತಿಯ ವಿದ್ಯೆ ಇರಲಿಲ್ಲ. ಯಾಕಂದ್ರೆ ತಂದೆ ಸೋಮಶರ್ಮ ಮತ್ತು ಕಾಶ್ಯಪಿಯರ ಪ್ರೀತಿಯಲ್ಲಿ ಇವರಿಬ್ಬರು ಮಕ್ಕಳು ಹಾಳಾಗಿ ಹೋಗಿದ್ರು. ಸಪ್ತ ವ್ಯಸನಿಗಳು ಅಂತಂದ್ರೆ ಜೂಜಾಡೋದು, ಹೆಂಡ ಕುಡಿಯೋದು, ಕೆಟ್ಟ ಕೆಟ್ಟ ಚಟಗಳೆಲ್ಲವನ್ನು ಈ ಅಗ್ನಿಭೂತಿ ವಾಯುಭೂತಿಯರು ಕಲ್ತ್ಕೊಂಡಿದ್ರು. ಹೀಗೆ ಅತಿಬಳ ಮಹಾರಾಜನು ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ನೀವು ಯಾವ ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಕೇಳಿದಾಗ ಅವರಿಬ್ಬರು ನೆಲವನ್ನೇ ನೋಡುತ್ತಾ ತಮ್ಮ ಕಾಲ್ಬೆರಳಿನಿಂದ ನೆಲವನ್ನು ಕೆರೆಯುತ್ತಾ ನಿಂತುಕೊಳ್ಳುತ್ತಾರೆ. ಆಗ ಸಭೆಯಲ್ಲಿದ್ದಂತಹ ಜನ ಎಲ್ಲರೂ ಹೇಳ್ತಾರೆ, ಮಹಾರಾಜರೇ, ಇವರಿಬ್ಬರು ಜಾಣರಲ್ಲ, ಯಾವುದೇ ರೀತಿಯ ವಿದ್ಯೆಯನ್ನ ಇವರಿಬ್ಬರು ಕಲ್ತಿಲ್ಲ, ಇವರಿಬ್ಬರು ಸಪ್ತ ವ್ಯಸನಿಗಳು, ಯಾವುದೇ ರೀತಿಯ ರಾಜತಂತ್ರಗಳಾಗಲಿ ಯಾವುದೇ ರೀತಿಯ ಒಂದು ವಿದ್ಯೆಯಾಗಲಿ ಇವರಿಬ್ಬರು ಕಲ್ತಿಲ್ಲ ಎಂದು ಅತಿಬಳ ಮಹಾರಾಜನಿಗೆ ಅಲ್ಲಿ ನೆರೆದಿದ್ದಂತಹ ಜನ ಎಲ್ಲ ಹೇಳಿದ ಮೇಲೆ ಅತಿಬಳ ಮಹಾರಾಜನು ಇವರಿಬ್ಬರನ್ನು ಅರಮನೆಯಿಂದ ಹೊರಗೆ ಕಳುಹಿಸಿ ಇದು ಸೋಮಶರ್ಮನ ವಂಶದ, ಅಂದ್ರೆ ಸೋಮಶರ್ಮನ ಅಣ್ಣ ತಮ್ಮಂದಿರ ಮಕ್ಕಳಲ್ಲಿ ಯಾರೋ ಒಬ್ಬರನ್ನ ಮಂತ್ರಿ ಪದವಿಗೆ ಮಂತ್ರಿಯನ್ನಾಗಿ ಅತಿಬಳ ಮಹಾರಾಜ ನೇಮಕ ಮಾಡ್ಕೊಳ್ತಾನೆ. ಈ ವಿಷಯವನ್ನು ತಿಳಿದ ಅಗ್ನಿಭೂತಿ ವಾಯುಭೂತಿಯರು ನಮ್ಮ ತಂದೆಯಿಂದ ತೆರವಾಗಿದ್ದ ಮಂತ್ರಿ ಸ್ಥಾನವನ್ನ ನಮಗೆ ಕೊಡುವುದನ್ನು ಬಿಟ್ಟು ಮಹಾರಾಜರು ನಮ್ಮ ವಂಶದಲ್ಲಿ, ಅಂದ್ರೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಿಗೆ ಕೊಟ್ಟಿದ್ದಾರೆ, ಯಾಕೆ ನಮಗೆ ಕೊಡಲಿಲ್ಲ ನಾವು ಹೇಗಾದರೂ ಮಾಡಿ ನಮ್ಮ ತಂದೆಯ ಸ್ಥಾನವನ್ನು ನಾವು ಗಿಟ್ಟಿಸಿಕೊಳ್ಳಲೇಬೇಕು, ತೆಗೆದುಕೊಳ್ಳಲೇಬೇಕು ಎನ್ನುವ ಹಠವನ್ನು ತೊಟ್ಟಂತಹ ಅಗ್ನಿಭೂತಿ ವಾಯುಭೂತಿಯರು ಅವರ ತಾಯಿಯಾದ ಕಾಶ್ಯಪಿಯ ಹತ್ತಿರ ಹೋಗ್ತಾರೆ. ಕಾಶ್ಯಪಿಯ ಹತ್ರ ಹೋಗಿ, ಅಮ್ಮ, ನಾವು ಭಿಕ್ಷೆ ಬೇಡಿಯಾದರೂ ಸರಿ, ಹರಿದ ಬಟ್ಟೆಯನ್ನು ತೊಟ್ಟಾದರೂ ಸರಿ, ನಾವು ವಿದ್ಯೆಯನ್ನು ಕಲಿತೇವೆ, ನಾವು ಸಹ ಜಾಣರಾಗ್ತೀವಿ, ಪಂಡಿತರಾಗ್ತೀವಿ, ನಾವು ಎಲ್ಲ ಬಗೆಯ ರಾಜತಂತ್ರಗಳನ್ನು ಕಲ್ತ್ಕೊಂಡು ಬರ್ತೀವಿ, ಆದರೆ ನೀನು ಅದಕ್ಕೆ ಸಹಕಾರವನ್ನು ನೀಡಬೇಕು ಎಂದು ತಮ್ಮ ತಾಯಿಯಾದ ಕಾಶ್ಯಪಿ ಹತ್ರ ಅಗ್ನಿಭೂತಿ ವಾಯುಭೂತಿಯರು ಕೇಳ್ಕೊಳ್ತಾರೆ. ಆಗ ಕಾಶ್ಯಪಿಯು, ನೋಡ್ರಪ್ಪ, ನೀವು ವಿದ್ಯೆಯನ್ನು ಕಲಿಬೇಕು ಅನ್ನೋ ಮನಸ್ಸನ್ನು ಈಗಲಾದರೂ ಮಾಡಿದ್ರಲ್ಲ, ಅದು ನನಗೆ ತುಂಬ ಖುಷಿಯನ್ನು ತಂದುಕೊಟ್ಟಿದೆ. ಅದಕ್ಕೆ ನೀವಿಬ್ಬರು ವಿದ್ಯೆಯನ್ನು ಕಲಿಬೇಕು ಅಂತ ಅಂದರೆ ನಾನು ಒಂದು ಚೀಟಿಯನ್ನು ಬರೆದು ಕೊಡ್ತೇನೆ. ಆ ಚೀಟಿಯನ್ನು ತೆಗೆದುಕೊಂಡು ಹೋಗಿ ನಾನು ಹೇಳುವ ರಾಜನ ಮಂತ್ರಿಯ ಹತ್ತಿರ ನೀವು ಅದನ್ನು ಕೊಡಬೇಕು ಎಂದು ಹೇಳ್ತಾಳೆ. ಆಗ ಅಗ್ನಿಭೂತಿ ಮತ್ತು ವಾಯುಭೂತಿಯರು ತಮ್ಮ ತಾಯಿಯಾದ ಕಾಶ್ಯಪಿಯ ಹತ್ತಿರ ಬಂದು, ಅಮ್ಮ, ನಾವು ಹೇಗಾದರೂ ಮಾಡಿ ಭಿಕ್ಷೆಯನ್ನು ಬೇಡಿಯಾದರೂ ವಿದ್ಯೆಯನ್ನು ಕಲೀಲೇಬೇಕು, ನಮ್ಮ ತಂದೆಯಿಂದ ತೆರವಾಗಿರುವಂತಹ ಆ ಮಂತ್ರಿ ಪದವಿಯನ್ನು ನಾವು ಆ ಸ್ಥಾನವನ್ನು ಪಡೆದುಕೊಳ್ಳಲೇಬೇಕು ಎಂದು ತಮ್ಮ ಇಚ್ಛೆಯನ್ನು ತಮ್ಮ ತಾಯಿಯಾದ ಕಾಶ್ಯಪಿ ಹತ್ರ ಹೇಳಿದಾಗ ಕಾಶ್ಯಪಿ ಹೇಳ್ತಾಳೆ, ಸರಿಯಪ್ಪ, ಈಗಲಾದರೂ ನೀವು ವಿದ್ಯೆಯನ್ನು ಕಲಿಯುವ ಮನಸ್ಸು ಮಾಡಿದ್ರಲ್ಲ, ಅಷ್ಟು ಸಾಕು. ಹಂಗಿದ್ರೆ ನೀವು ಎಲ್ಲಿ ಹೋಗಿ ವಿದ್ಯೆಯನ್ನು ಕಲಿತೀರಾ ಅಂತಂದರೆ ಭರತ ಕ್ಷೇತ್ರದಲ್ಲಿ ಜಂಬೂದ್ವೀಪ, ಭರತ ಕ್ಷೇತ್ರ ಮತ್ತು ಜಂಬೂದ್ವೀಪ ಎರಡು ಒಂದೇ, ಜಂಬೂದ್ವೀಪವನ್ನೇ ಭರತ ಕ್ಷೇತ್ರ ಅಂತಾನೂ ಕರಿತೇವೆ. ಈಗ ಜಂಬೂದ್ವೀಪದ ಮಗಧೆ ಎನ್ನುವಂತಹ ನಾಡು, ಜಂಬೂದ್ವೀಪದಲ್ಲಿರುವಂತಹದ್ದು ಮಗಧೆ ಎನ್ನುವಂತಹದ್ದೊಂದು ನಾಡು. ಆ ನಾಡಿನಲ್ಲಿ ರಾಜಗೃಹ ಎನ್ನುವಂತಹದ್ದೊಂದು ಪಟ್ಟಣ. ಮಗಧೆ ಎನ್ನುವ ನಾಡಿನಲ್ಲಿ ರಾಜಗೃಹ ಎನ್ನುವಂತಹದ್ದೊಂದು ಪಟ್ಟಣ. ಆ ರಾಜಗೃಹವನ್ನು ಆಳ್ವಿಕೆ ಮಾಡುವಂತಹ ರಾಜ ಸುಬಲ ಮಹಾರಾಜ ಮತ್ತು ಅವನ ಹೆಂಡತಿ ರಾಣಿ ಸುಪ್ರಭೆ. ರಾಜಗೃಹವನ್ನ ಆಳ್ವಿಕೆ ಮಾಡುವಂತಹ ರಾಜ ಸುಬಲ ಮತ್ತು ಅವನ ಹೆಂಡತಿಯಾದ ಮಹಾರಾಣಿಯಾದ ಸುಪ್ರಭೆ ಎನ್ನುವಂತಹವರು ಆಳ್ವಿಕೆಯನ್ನ ಮಾಡ್ತಾ ಇದ್ದಾರೆ ರಾಜಗೃಹ ಪಟ್ಟಣವನ್ನ. ಈ ರಾಜಗೃಹ ಪಟ್ಟಣದಲ್ಲಿ ಮಂತ್ರಿ ಯಾರಿದ್ದಾರೆ ಅಂತಂದ್ರೆ ಸೂರ್ಯಮಿತ್ರ ಎನ್ನುವಂತವನು ಮಂತ್ರಿಯಾಗಿದ್ದಾನೆ.
ಆ ಸೂರ್ಯಮಿತ್ರ ಬೇರೆ ಯಾರೂ ಅಲ್ಲ, ಅವನು ನನ್ನ ಸಹೋದರ. ನನ್ನ ಸಹೋದರ ಅಂತಂದ್ರೆ ಕಾಶ್ಯಪಿಯ ಅಣ್ಣ ಆಗಿದ್ದ. ಅದಕ್ಕೆ ಕಾಶ್ಯಪಿ ಹೇಳ್ತಾಳೆ, ಮಕ್ಕಳೇ, ಜಂಬೂದ್ವೀಪದ ಮಗಧ ಎನ್ನುವಂತಹ ನಾಡಿನ ರಾಜಗೃಹ ಅನ್ನೋ ಪಟ್ಟಣವನ್ನು ಆಳ್ವಿಕೆ ಮಾಡುವಂತಹ ರಾಜ ಸುಬಲ ಮತ್ತು ಅವನ ಮಹಾರಾಣಿ ಸುಪ್ರಭೆ ಇದ್ದಾರೆ. ಮತ್ತೆ ಆ ರಾಜಗೃಹ ಪಟ್ಟಣದಲ್ಲಿರುವಂತಹ ನಮ್ಮ ಮಂತ್ರಿ ಯಾರು ಅಂತ ಅಂದ್ರೆ ನನ್ನ ಅಣ್ಣನಾದ ಸೂರ್ಯಮಿತ್ರ. ನೀವು ನಾನು ಒಂದು ಚೀಟಿಯನ್ನು ಬರೆದು ಕೊಡ್ತೇನೆ, ಆ ಚೀಟಿಯನ್ನು ತೆಗೆದುಕೊಂಡು ಹೋಗಿ ನನ್ನ ಅಣ್ಣನಾದ ಸೂರ್ಯಮಿತ್ರನ ಹತ್ರ ನೀವು ಕೊಟ್ಟರೆ ಅವನು ನಿಮ್ಮನ್ನ ಮಹಾಪಂಡಿತರನ್ನಾಗಿ ಮಾಡ್ತಾನೆ ಅನ್ನೋದರಲ್ಲಿ ನನಗೆ ಸಂದೇಹನೇ ಇಲ್ಲ. ಆದ್ದರಿಂದ ನೀವು ಮಕ್ಕಳೇ ಸೂರ್ಯಮಿತ್ರನ, ನನ್ನ ಅಣ್ಣನಾದ ಸೂರ್ಯಮಿತ್ರನ ಹತ್ರ ಹೋಗಿ ವಿದ್ಯೆಯನ್ನು ಕಲ್ತ್ಕೊಂಡು ಬನ್ನಿ ಎಂದು ಆ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನ ಕಳಿಸ್ಕೊಡ್ತಾಳೆ. ಹೀಗೆ ಹಲವಾರು ದಿನಗಳ ಕಾಲ ನಡೀತಾ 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 ಅಗ್ನಿಭೂತಿ ಮತ್ತು ವಾಯುಭೂತಿಯರು ಜಂಬೂ ದ್ವೀಪದ ಮಗಧೇನೋ ನಾಡಿನ ರಾಜಗೃಹ ಪಟ್ಟಣಕ್ಕೆ ಬಂದು ಮಂತ್ರಿಯಾದ ಸೂರ್ಯಮಿತ್ರನ ಹತ್ರ ಬಂದು ನಿಲ್ತಾರೆ. ನಿಂತು ಹೇಳ್ತಾರೆ, ಸೂರ್ಯಮಿತ್ರ ಅಂದ್ರೆ ನೀವೇನಾ? ಹೌದಪ್ಪ, ಸೂರ್ಯಮಿತ್ರ ಅಂದೆ ನಾನೇ. ಯಾಕೆ ಅಂದಾಗ ಅವರು ಅವರ ತಾಯಿ ಕೊಟ್ಟು ಕಳಿಸಿದ ಚೀಟಿಯನ್ನ ಸೂರ್ಯಮಿತ್ರನ ಹತ್ರ ಕೊಡ್ತಾರೆ. ಆಗ ಸೂರ್ಯಮಿತ್ರ ಚೀಟಿಯನ್ನ ಬಿಡಿಸಿ ಓದ್ತಾನೆ. ಓದಿದ ಮೇಲೆ ಅವನಿಗೆ ಗೊತ್ತಾಗುತ್ತೆ ತನ್ನ ತಂಗಿಯ ಗಂಡ ತೀರ್ಕೊಂಡು ಬಿಟ್ಟಿದ್ದಾನೆ, ಸತ್ತೋಗ್ಬಿಟ್ಟಿದ್ದಾನೆ ಅನ್ನೋ ವಿಷಯ ಸೂರ್ಯಮಿತ್ರನಿಗೆ ಆವಾಗ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಮಕ್ಕಳಾದ ಅಂದ್ರೆ ಸೂರ್ಯಮಿತ್ರನಿಗೆ ಅಳಿಯಂದಿರಾದ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಸಪ್ತ ವ್ಯಸನಿಗಳಾಗಿದ್ದಾರೆ. ಹಾಗೇನೆ ತನ್ನ ತಂಗಿಯ ಗಂಡನ ಮಂತ್ರಿ ಪದವಿಯೂ ಸಹ ಹೋಗಿದೆ. ಇವರು ಅಗ್ನಿಭೂತಿ ಮತ್ತು ವಾಯುಭೂತಿಯರು ಸಪ್ತ ವ್ಯಸನಿಗಳಾಗಿ ಯಾವುದೇ ವಿದ್ಯೆಯನ್ನು ಕಲಿಯದೆ ಇವರು ತಮ್ಮ ತಂದೆಯಿಂದ ಬರಬೇಕಾಗಿದ್ದ ಮಂತ್ರಿ ಪದವಿಯನ್ನು ಸಹ ಕಳ್ಕೊಂಡು ನಿಂತಿದ್ದಾರೆ ಅನ್ನೋ ವಿಷಯ ಎಲ್ಲ ಸೂರ್ಯಮಿತ್ರನಿಗೆ ಆವಾಗ ಗೊತ್ತಾಗುತ್ತೆ. ಆಗ ಸೂರ್ಯಮಿತ್ರ ಹೇಳ್ತಾನೆ, ನೋಡ್ರಪ್ಪ, ನನ್ನ ಹೆಸರು ಸೂರ್ಯಮಿತ್ರ ಹೌದು, ಆದರೆ ನಿಮ್ಮ ಸೋದರ ಮಾವ ಸೂರ್ಯಮಿತ್ರ ನಾನು ಅಲ್ಲ. ನನಗೆ ಕಾಶ್ಯಪಿ ಎನ್ನುವಂತಹ ತಂಗಿನೂ ಇಲ್ಲ. ಕಾಶ್ಯಪಿ ಯಾರೋ ನನಗೆ ಗೊತ್ತಿಲ್ಲ, ಮತ್ತು ನನ್ನ ಹೆಸರು ಮಾತ್ರ ಸೂರ್ಯಮಿತ್ರ ಅಂತ ಸರಿಯಾಗಿದೆ.
ನೀವು ಯಾರೋ ನನಗೆ ಗೊತ್ತಿಲ್ಲ, ಆದರೆ ನೀವು ವಿದ್ಯೆಯನ್ನು ಕಲಿಬೇಕು ಅಂತ ಅಂದ್ಕೊಂಡು ಬಂದಿದ್ದೀರಿ, ವಿದ್ಯೆಯನ್ನು ಕಲಿಬೇಕು ಅನ್ನೋ ಮನಸ್ಸನ್ನು ನೀವು ಮಾಡಿದ್ದೀರಿ ಅಂತ ಅಂದಿದ್ರಿಂದ ನಾನು ನಿಮಗೆ ವಿದ್ಯೆಯನ್ನು ಹೇಳ್ಕೊಡ್ತೇನೆ. ಆದರೆ ನೀವು ಕಲಿಯುವ ಮನಸ್ಸನ್ನು ಮಾಡಿ ಬಂದಿದ್ದೀರಲ್ಲ, ಅಷ್ಟು ಸಾಕು ನನಗೆ, ನಾನು ಎಲ್ಲ ರೀತಿಯ ವಿದ್ಯೆಯನ್ನು ನಾನು ನಿಮಗೆ ಕಲಿಸ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಯಿತು, ಯಾರಾದ್ರೇನು ನಮಗೆ ವಿದ್ಯೆಯನ್ನು ಕಲಿತು ನಾವು ಸಹ ಪಂಡಿತರಾದರೆ ಸಾಕು ಅನ್ನೋ ಮನೋಭಾವವನ್ನು ಹೊಂದಿದ ಅಗ್ನಿಭೂತಿ ವಾಯುಭೂತಿಯರು ಸೂರ್ಯಮಿತ್ರನ ಹತ್ರ ವಿದ್ಯೆಯನ್ನು ಕಲಿಯೋದಕ್ಕೆ ಒಳ್ಕೊಳ್ತಾರೆ. ಆದರೆ 7-8 ವರ್ಷಗಳ ಕಾಲ ಸೂರ್ಯಮಿತ್ರನು ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನ ಅತ್ಯಂತ ಕಠಿಣ ಪರಿಸ್ಥಿತಿಯನ್ನು ಕೊಟ್ಟು ಅವರಿಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ತಾನೆ. ಹರಿದ ಬಟ್ಟೆ, ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ತಿನ್ನಬೇಕು, ಮತ್ತೆ ಉಪ್ಪು ಖಾರ ಇಲ್ಲದ ಊಟ, ನೆಲದ ಮೇಲೇನೆ ಮಲ್ಕೊಳ್ಬೇಕು. ಯಾವುದೇ ರೀತಿಯ ಸಹಾಯ ಸಹಕಾರವನ್ನ ಸೂರ್ಯಮಿತ್ರ ಮಾಡೋದಿಲ್ಲ. ಅತ್ಯಂತ ಹೀನಾಯ ಒಂದು ಬಹಳ ಕಷ್ಟವನ್ನು ಕೊಟ್ಟು, ಕಷ್ಟ ಅಂದರೆ ಏನು ಅನ್ನೋದನ್ನು ತೋರಿಸಿಕೊಟ್ಟು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯೆಯನ್ನು ಹೇಳಿಕೊಡ್ತಾನೆ ಸೂರ್ಯಮಿತ್ರ. ಹಾಗಾದರೆ ಯಾವ್ಯಾವ ವಿದ್ಯೆಗಳನ್ನು ಅವನು ಸೂರ್ಯಮಿತ್ರ ಹೇಳಿಕೊಟ್ಟ ಹಗಲು ರಾತ್ರಿ ಎಂದೇನೆ ಅಂತ ಅಂದರೆ, 4 ವೇದಗಳು, 18 ಧರ್ಮಶಾಸ್ತ್ರಗಳು, ಮೀಮಾಂಸಾ, ನ್ಯಾಯ ವಿಸ್ತರಣ, ವ್ಯಾಕರಣಂ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಚಾಣಕ್ಯಂ, ಸಾಮುದ್ರಿಕ, ಶಾಲಿಹೋತ್ರ, ಪಾಳಕಾಪ್ಯಂ, ಹಾನಿತಂ, ಚರಕಂ, ಅಶ್ವಿನಿಮತಂ, ಬಾಹಲಂ, ಸುಶ್ರುತಂ, ಕ್ಷಾರಪಾನೀಯಂ ಮೊದಲಾದ ನರ ವೈದ್ಯಗಳನ್ನು, ಜ್ಯೋತಿಷ್ಯವನ್ನು, ಮಂತ್ರವಾದಗಳನ್ನು ಮೊದಲಾದ ಎಲ್ಲ ಧರ್ಮಶಾಸ್ತ್ರಗಳೆಲ್ಲವನ್ನ ಸೂರ್ಯಮಿತ್ರನು ಯಾರಿಗೆ ಅಗ್ನಿಭೂತಿ ಮತ್ತು ವಾಯುಭೂತಿಯರಿಗೆ ಕಲಿಸಿ ಅವರನ್ನು ಪಂಡಿತರನ್ನಾಗಿ ಮಾಡ್ತಾನೆ. ಹೀಗೆ ಎಲ್ಲ ವಿಷಯಗಳನ್ನು ಕಠಿಣ ಕಷ್ಟಪಟ್ಟು ಕಷ್ಟದಲ್ಲಿದ್ದುಕೊಂಡು ಕಲಿತಂತಹ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಕೊನೆಗೆ ಪಂಡಿತರಾಗಿ ಸೂರ್ಯಮಿತ್ರನಿಗೆ ನಮಸ್ಕಾರವನ್ನು ಮಾಡಿ, ಹಾಗಾದರೆ ಗುರುಗಳೇ, ನಾವು ನಮ್ಮ ನಾಡಿಗೆ ಮರಳಿ ಹೋಗುತ್ತೇವೆ, ನಮ್ಮ ತಾಯಿ ನಮ್ಮ ದಾರಿಯನ್ನು ಕಾಯುತ್ತಿರುತ್ತಾಳೆ ಎಂದು ಸೂರ್ಯಮಿತ್ರನಿಗೆ ನಮಸ್ಕಾರವನ್ನು ಮಾಡಿ ಹೊರಡಲು ಅನುವಾಡ್ತಾರೆ. ಆಗ ಸೂರ್ಯಮಿತ್ರ ಹೇಳ್ತಾನೆ, ನೋಡ್ರಪ್ಪ, ನಾನು ನಿಮಗೆ ನಾನು ನಿಮ್ಮ ಸೋದರ ಮಾವ ಅಲ್ಲ ಅನ್ನೋ ಒಂದು ಸುಳ್ಳನ್ನು ಹೇಳಿದೆ. ಯಾಕೆ ಅಂತಂದರೆ ನೀವು ಸತ್ಯ ಗೊತ್ತಾದರೆ ನಿಮ್ಮ ತಂದೆ ತಾಯಿಗಳ ಪ್ರೀತಿಯಿಂದ ನೀವು ಹಾಳಾಗಿ ಹೋಗಿದ್ರಿ. ಮತ್ತೆ ಇಲ್ಲಿ ನಾನು ಸಹ ನಿಮ್ಮ ಸೋದರ ಮಾವ ಅನ್ನೋ ವಿಷಯ ಗೊತ್ತಾಯ್ತು ನಿಮಗೆ ಅಂತಂದರೆ ಆವಾಗ ನೀವು ವಿದ್ಯೆಯನ್ನು ಕಲಿಯೋದ್ರಲ್ಲಿ ಹಿಂದೇಟು ಹಾಕಬಹುದು, ಆ ಸಲುಗೆಯಿಂದ ನೀವು ವಿದ್ಯೆಯನ್ನು ಕಲಿಯೋದ್ರಲ್ಲಿ ವಿಳಂಬ ಆಗಬಹುದು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಸೋದರ ಮಾವ ಅಲ್ಲ, ಕಾಶ್ಯಪಿ ಅನ್ನೋ ತಂಗಿ ನನಗಿಲ್ಲ ಅಂತ ಹೇಳಿ ನಿಮ್ಮ ಹತ್ರ ಸುಳ್ಳು ಹೇಳಿದೆ ನಾನು ಅನ್ನೋ ವಿಷಯವನ್ನು ಸೂರ್ಯಮಿತ್ರನು ಅಗ್ನಿಭೂತಿ ಮತ್ತು ವಾಯುಭೂತಿಯರಿಗೆ ಹೇಳ್ತಾನೆ. ಅಷ್ಟೇ ಅಲ್ಲ, ಅವರಿಗೆ ಹೋಗೋದಕ್ಕೆ ದಾರಿಯಲ್ಲಿ ಹೋಗುವಾಗ ಬೇಕಾದಂತಹ ಊಟಕ್ಕೆ ಬೇಕಾದಂತಹ ಸಾಮಾನುಗಳೆಲ್ಲವನ್ನ ಸೂರ್ಯಮಿತ್ರನು ಕೊಟ್ಟು ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನ ಅವರ ನಾಡಿಗೆ ಕಳಿಸಿಕೊಡ್ತಾನೆ. ಆಗ ಅಗ್ನಿಭೂತಿ, ಹಿರಿಯವನಾದ ಅಗ್ನಿಭೂತಿಯು ಹೇಳ್ತಾನೆ, ನಮ್ಮ ಮಾಮ ಅವನ ಗುಟ್ಟನ್ನ ನಮಗೆ ಹೇಳದೆ ಒಳ್ಳೆಯ ಕೆಲಸವನ್ನೇ ಮಾಡ್ದ. ಇಲ್ಲ ಅಂದ್ರೆ ನಾವು ತಂದೆಯ ತಾಯಿಯ ಪ್ರೀತಿಯಿಂದ ಹಾಳಾದ ರೀತಿ ಒಳಗ ಅತ್ತೆ ಮತ್ತು ಮಾವನ ಪ್ರೀತಿಯಲ್ಲಿ ಹಾಳಾಗಿ ಬಿಡ್ತಿದ್ವೇ ಏನೋ ಗೊತ್ತಿಲ್ಲ. ಆದರೆ ನಮ್ಮ ಮಾವ ನಮಗೆ ಒಳ್ಳೆಯ ಕೆಲಸವನ್ನೇ ಮಾಡ್ದ, ಅವನ ಗುಟ್ಟನ್ನು ಹೇಳಿಕೊಡದೆ ನಮಗೆ ಎಲ್ಲ ವಿದ್ಯೆಯನ್ನ ಬರೀ 7-8 ವರ್ಷಗಳಲ್ಲಿ ಪ್ರತಿಯೊಂದು ವಿದ್ಯೆಯನ್ನು ಹಗಲು ರಾತ್ರಿ ಅಂತಲೇ ನಮಗೆ ಹೇಳ್ಕೊಟ್ಟು ಪಂಡಿತರನ್ನಾಗಿ ಮಾಡ್ದ, ಬಹಳ ಒಳ್ಳೆಯವನು ಮಾವ ಅಂತೇಳಿ ಹಿರಿಯವನಾದ ಅಗ್ನಿಭೂತಿ ಹೇಳಿದ್ರೆ, ಆದರೆ ಚಿಕ್ಕವನಾದ ವಾಯುಭೂತಿ ಹೇಳ್ತಾನೆ, ಇಲ್ಲ, ನಮಗೆ ನಮ್ಮ ಮಾಮನಾದ ಸೂರ್ಯಮಿತ್ರ ಮಾಡಿರುವುದೆಲ್ಲವೂ ಅಪಕಾರವನ್ನೇ ಮಾಡಿದ್ದಾನೆ. ಯಾಕೆಂತಂದ್ರೆ ಹಬ್ಬ, ಹುಣ್ಣಿಮೆ, ವಾರ, ತಿಥಿ, ನಕ್ಷತ್ರಗಳಂದು ತನಗೆ ಬೇಕಾದಂತಹ ಮೃಷ್ಟಾನ್ನ ಭೋಜನವನ್ನು ಊಟ ಮಾಡ್ತಾ ಇದ್ದ. ಆದರೆ ನಮಗೆ ಅನ್ನದ ಮೇಲೆ ಹಾಕೊಳ್ಳೋದಕ್ಕೆ ಒಂದು ಉಪ್ಪಿನ ಹಳಕನ್ನು ಕೊಡಲಿಲ್ಲ. ಒಂದು ಸ್ವಲ್ಪ ಎಣ್ಣೆ ಖಾರ ಹಾಕೊಂಡು ಕಲ್ಸ್ಕೊಂಡು ತಿನ್ನೋಣ ಅಂತಂದರೆ ಅದನ್ನು ಸಹಿತ ಕೊಡಲಿಲ್ಲ. ತಲೆಗೆ ಹಾಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಕೊಡಲಿಲ್ಲ. ಒಂದು ದಿವಸನೂ ನಮಗೆ ಒಂದು ಹೊಸ ಬಟ್ಟೆ ಹಾಸ್ಕೊಳ್ಳೋಕ್ಕೆ ಹೊತ್ಕೊಳ್ಳೋಕ್ಕೆ ಏನೂ ಕೊಟ್ಟದೇನೆ ನಮಗೆ ಅಪಕಾರವನ್ನು ಮಾಡ್ದ. ಅವ್ನು ಮಾಡಿರೋದೆಲ್ಲನೂ ಅಪಕಾರನೇ ಅಂತ ಹೇಳಿ ವಾಯುಭೂತಿ ಅನ್ಕೊಂಡ, ಹೇಳ್ದ. ಹೀಗೆ ಮಾತಾಡ್ತಾ ಇವರು ಸೀದಾ ತಮ್ಮ ನಾಡಿಗೆ ವಾಪಸ್ ಮರಳಿ ಹೋಗ್ತಾರೆ. ಹೀಗೆ ಮರಳಿ ಅಗ್ನಿಭೂತಿ ವಾಯುಭೂತಿಯರು ತಮ್ಮ ನಾಡಿಗೆ ಹೋಗಿ ತಮ್ಮ ತಂದೆಯಿಂದ ಹೌದು, ಅದೇನು ಮಂತ್ರಿ ಪದವಿ ಏನಿತ್ತಲ್ಲ, ಆ ಮಂತ್ರಿ ಪದವಿಯನ್ನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ರಾಜ ಅತಿಬಳನ ಹತ್ರ ಹೋಗ್ತಾರೆ. ಆಗ ಇವರಿಬ್ಬರನ್ನು ನೋಡಿದ ಅತಿಬಳ ಮಹಾರಾಜನು ಎಲ್ಲ ಸಭಾಸದರೆಲ್ಲರನ್ನು ಕರೆದು ಅವರ ಎದುರಿಗೆ ಬೇರೆ ಬೇರೆ ರೀತಿಯಿಂದ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನ ಪರೀಕ್ಷೆಗೆ ಒಳಪಡಿಸ್ತಾನೆ. ಆ ಎಲ್ಲ ಪರೀಕ್ಷೆಯಲ್ಲೂ ಅಗ್ನಿಭೂತಿ ವಾಯುಭೂತಿಯರು ಪ್ರಥಮ ಸ್ಥಾನವನ್ನು ಪಡಿತಾರೆ. ಎಲ್ಲರಿಂದಲೂ ಭೇಷ್ ಭೇಷ್ ಅಂತೇಳಿ ಅನಿಸ್ಕೋತಾರೆ. ಹೀಗೆ ಹೀಗೆ ಎಲ್ಲರಿಂದಲೂ ಎಲ್ಲ ಎಲ್ಲರಿಂದಲೂ ಎಲ್ಲರ ಪ್ರಶಂಸೆಗೆ ಪಾತ್ರರಾದಂತಹ ಅಗ್ನಿಭೂತಿ ವಾಯುಭೂತಿಯರನ್ನು ರಾಜ ಅತಿಬಳ ಮಹಾರಾಜನು ತನ್ನ ಮಂತ್ರಿಗಳನ್ನಾಗಿ ನೇಮಕ ಮಾಡ್ಕೊಳ್ತಾನೆ. ಹೀಗೆ ಶಿವಕೋಟ್ಯಾಚಾರ್ಯ ಅವರು ಬರೆದಿರುವ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕಥೆಯಲ್ಲಿ ಇಷ್ಟು ವಿಷಯ ಅಡಗಿದೆ. ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಇದನ್ನು ಅಭ್ಯಾಸ ಮಾಡೋದ್ರಿಂದ ಒಂದು ಅಂಕದ ಪ್ರಶ್ನೆಗಳು 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ, 8 ವಾಕ್ಯಗಳಲ್ಲಿ ಉತ್ತರಿಸಿರಿ, ಸಂದರ್ಭದೊಡನೆ ಸ್ವಾರಸ್ಯ ವಿವರಿಸಿರಿ, ಇವೆಲ್ಲವಕ್ಕೂ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶದಿಂದ ಇದೊಂದು ನನ್ನ ಸಣ್ಣ ಪ್ರಯತ್ನ. ಪಾಠವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ಪಾಠ ನಿಮಗೆ ಇಷ್ಟ ಆಗಿದ್ರೆ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.